ಇದ್ದಂತೆ, ಸುತ್ತ ತಿರುಗ್ತಾ ಇತ್ತಂತೆ. ಆ ಗರ್ಭದಲ್ಲಿದ್ದಂಥ ಮಗು ತನ್ನ ಸುತ್ತ ತಿರುಗುತ್ತಿರುವ ಭಗವಂತನನ್ನ ಹೀಗೆ ತಿರುಗಿ ತಿರುಗಿ ನೋಡ್ತಾ ಇತ್ತಂತೆ. ಆ ಪರೀಕ್ಷಿತ ಭಗವಂತ ತಿರುಗ್ತಾ ಇದ್ದಂತಹ ಪರಿಯನ್ನ ನೋಡಿದ್ರಿಂದ ಅವನಿಗೆ ಪರೀಕ್ಷಿತ ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಗರ್ಭದಲ್ಲಿ
ಅದಕ್ಕಿಂತ ಮೊದಲು ವಿಷ್ಣುರಾತ ಅಂತ.
ವಿಷ್ಣುರಾತ ಅಂತ ಒಂದು ಹೆಸರಿದೆ. ಯಾಕಂದ್ರೆ ಅವನು ವಿಷ್ಣುವಿನಿಂದ ರಕ್ಷಿಸಲ್ಪಟ್ಟವನು, ಆದ್ದರಿಂದ ವಿಷ್ಣುರಾತ ಅನ್ನೋ ಒಂದು ಹೆಸರು ಕೂಡ ಬಂತು ಅಂತ ಹೇಳ್ತಾರೆ. ಅದರಿಂದ ಆ ಪರೀಕ್ಷಿತ ರಾಜನನ್ನ ಅವನು ರಕ್ಷಣೆ ಮಾಡ್ತಾನೆ. ಇದೆಲ್ಲ ಆದ್ಮೇಲೆ ಕೃಷ್ಣ ಹೇಳ್ತಾನೆ, ನಾನು ಹೊರಡ್ತೀನಿ, ಇನ್ನು ನನ್ನ ಕೆಲಸ ಆಯ್ತು, ಎಲ್ಲರನ್ನು ರಕ್ಷಣೆ ಆಗಿದೆ, ನನ್ನ ಕರ್ತವ್ಯವನ್ನು ನಾನು ಹೊರಡ್ತೀನಿ ಅಂತ ಹೇಳಿದಾಗ ಕುಂತಿಯನ್ನ ಒಂದು ಭಿನ್ನಹ ನಿನ್ಗೇನಾದ್ರೂ ಇದ್ರೆ ಕೇಳು ಅಂತ ಹೇಳಿದಾಗ ಕುಂತಿ ಸ್ತುತಿ ಮಾಡ್ತಾಳೆ ಕೃಷ್ಣನಿಗೆ. ಸ್ತುತಿ ಮಾಡಬೇಕಾದ್ರೆ ಅವಳು ಕೇಳೋದು ಎಂಥದ್ದು ಗೊತ್ತಾ? ನಮ್ಗೆಲ್ಲರಿಗೂ ಅದು ಬೆಳಗ್ಗಿನ ಒಂದು ನಿತ್ಯ ಏನು ಅಂತಾರೆ, ಪ್ರತಿದಿನ ಸ್ಮರಣೆ ಆಗುವಂಥ ಸ್ತುತಿ ಆಗ್ಬೇಕು. ಅವಳು ಕೇಳ್ತಾಳೆ, ಭಗವಂತ ಯಾವಾಗ್ಲೂ ನನಗೆ ವಿಪತ್ತು ಬರುತ್ತಿರುವ ಹಾಗೇ ಮಾಡು ಅಂತ ಕೇಳ್ತಾಳೆ. ನಾವೆಲ್ಲ ಸಂಕಟ ಬಂದಾಗ ವೆಂಕಟರಮಣನ ಹತ್ರ ಹೋಗ್ತೀವಿ ಅಂತ ಈಗ ತಾನೇ ಹೇಳಿದ್ವಿ. ಆದ್ರೆ ಅವಳು ಕೇಳ್ತಾಳೆ, ನನಗೆ ಸದಾ ಸಂಕಟ ಬರುವ ಹಾಗೆ ಮಾಡು ಅಂತ. ಯಾಕೆ ಅಂತ ಅವಳು ಉತ್ತರ ಕೊಡ್ತಾಳೆ ಆ ಸ್ತುತಿಯಲ್ಲಿ. ಅವಳು ಹೇಳ್ತಾಳೆ, ಭಗವಂತ ಎಂಥೆಂಥ ಕಷ್ಟ ಬಂತು ನಮ್ಮ ಜೀವನದಲ್ಲಿ, ಹೌದಲ್ವಾ? ಆಲೋಚನೆ ಮಾಡಿ. ಈ ಕುಂತಿ ಏನೋ ತುಂಬಾ ಸುಖದ ಸುಪ್ಪತ್ತಿಗೆಯಲ್ಲಿದ್ದು ಒಂದ್ ಸ್ವಲ್ಪನೂ ಕಷ್ಟ ನೋಡ್ದೆ, ಆಯ್ತಪ್ಪ ಒಂದ್ ಸ್ವಲ್ಪ ಕಷ್ಟದ ರುಚಿ ಹೇಗಿರುತ್ತೆ ನೋಡೋಣ ಅಂತ ಕಷ್ಟ ಕೊಡು ಅಂತ ಹೇಳಿದ್ಲಾ? ಇಲ್ಲ ಅಲ್ವಾ? ಆಲೋಚನೆ ಮಾಡಿ, ತನ್ನ 13ನೇ ವಯಸ್ಸಿನಿಂದ ಅವಳು ಕಷ್ಟವನ್ನು ಪಟ್ಟಿದ್ದಾಳೆ, ನಾನಾ ರೀತಿಯ ಕಷ್ಟ, ಹೌದಲ್ವಾ? ಯೌವನದಲ್ಲಿ ಗಂಡನನ್ನ ಅವಳು ಭೇಟಿ ಆಗ್ಲಿಕ್ಕೆ ಆಗ್ಲಿಲ್ಲ, ಋಷಿ ಶಾಪ, ಹೌದಾ? ಕರ್ಣನನ್ನ ಹಾಗೆ ಹೇರ್ಬೇಕಾಯ್ತು, ದೇವತೆಗಳಿಂದ ಮಕ್ಕಳನ್ನ ಪಡಿಬೇಕಾಯ್ತು, ಮತ್ತೆ ಜನರಿಂದ ಮಾತನ್ನ ಕೇಳಬೇಕಾಯ್ತು. ಅದಾದ್ಮೇಲೆ ಮಕ್ಕಳನ್ನ ಸುಮ್ಮನೆ ಬಿಟ್ರ ದಾಯಾದಿಗಳು, ಎಂತೆಂಥ ಕಷ್ಟಗಳು, ವಿಷ ಹಾಕಿ ಕೊಂದ್ರು, ಕೊಲ್ಲ.